ಹಾಗೂ ಚರ್ಚ್ ಕಮಿಟಿಯ ಅಧ್ಯಕ್ಷರು ಆದಂತಹ ದೇವದಾಸ್ ಯಾಕೂಬ್ ಅವರು ಮುಂದೆ ಬರಬೇಕಾಗಿ ಕೇಳ್ತೇವೆ. ಅವರು ರಾತ್ರಿ ಹಗಲು ಸೇವೆ, ಆರಾಧನೆ ಮತ್ತು ಆಲಯ ಕಟ್ಟಡದ ಕೆಲಸ, ಅವರ ವೈಯಕ್ತಿಕ ಕೆಲಸಗಳು ಮತ್ತು ಆಫೀಸ್ ಕೆಲಸಗಳು ಅನೇಕವಿದ್ದರೂ ರಾತ್ರಿ ಹಗಲು ಅನಾರೋಗ್ಯ ಇದ್ದಾಗಲೂ ಎಲ್ಲರನ್ನು ತೆಗೆದುಕೊಂಡು ಬೇರೆ ಬೇರೆ ಪ್ರಾಂತ್ಯಗಳಿಗೆ ಹೋಗಿ ಪ್ರತಿಯೊಬ್ಬರನ್ನು ಹುರಿದುಂಬಿಸುತ್ತಾ, ಯೌವನಸ್ಥರು, ಹಿರಿಯರು, ಸ್ತ್ರೀಯರನ್ನು, ಸಭೆಯನ್ನು ಬಲಪಡಿಸುತ್ತಾ ಅವರೆಲ್ಲ ಸಮಯದಲ್ಲಿ ಅವರು ಸಭೆಗಾಗಿ ಮತ್ತು ಸಭೆ ಎಲ್ಲ ಕಟ್ಟಡ ಕೆಲಸಕ್ಕಾಗಿ ಅವರು ದುಡಿದಿದ್ದಾರೆ. ಅವರಿಗೆ ನಾವು ಸಭೆ ವತಿಯಿಂದಲೂ ಅವರಿಗೆ ನಾವು ಸ್ವಾಗತ ಮಾಡ್ತೇವೆ. ಮಾನ್ಯ ಬಿಷಪ್ ಅಯ್ಯನವರು ದೇವದಾಸ್ ಯಾಕೋಬ್ ಅವರಿಗೆ ಸ್ವಾಗತ ಮಾಡಬೇಕಾಗಿ ಬೇಡುತ್ತೇವೆ.
ಮಾಡಿದ್ರು ವಿಶ್ ಹೇಳ್ರಿ ಚಿಮ್ಕೋಡ್ ಅಂತ ಹೇಳಿ ಈಶ್ವರ್ ಖಂಡ್ರೆ ಸಾಹೇಬರು ಬಿ ವಿಶ್ ಹೇಳ್ತಕ್ಕಂಥ ಕಾರ್ಯಕ್ರಮ. ಬೆಲ್ದಾಳೆ ಅವ್ರ ಮೀಟಿಂಗ್ದಾಗಿದ್ದಾರ, ರಹೀಮ್ ಖಾನ್ ಮೀಟಿಂಗ್ದಾಗಿದ್ದಾರ, ಕಾರ್ಡ್ದಾಗ ಎಲ್ಲ ಹಾಕ್ಯಾರ ಮನೆಗೆ ಬಂದು. ಆದ್ರ ಅಲ್ಲಿ ಬಿ ಒಳ್ಳೇದಾಗಲಕ್ಕ ಯೇಸು ಸ್ವಾಮಿ ಯಾವ ತರ ಜಿಂದಗಿದಾಗ ಒಳ್ಳೇದು ಕೊಟ್ಟಾರ, ಆಗ ಸರ್ಕಾರ ಮುಖಾಂತರ ಒಳ್ಳೇದು ಮಾಡೋ ಮೀಟಿಂಗ್ದಾಗ ಆಗಿದ್ದೀನಿ, ಬರ್ಲಕ್ಕಾಗಿಲ್ಲ. ಈ ಸಂದರ್ಭದಲ್ಲಿ ನಾನು ಅತ್ಯಂತ ಪ್ರೀತಿಯಿಂದ ನಮ್ಮ ಗುರುಗಳಾಗಿರ್ತಕ್ಕಂಥ ಬಿಷಪ್ ಸರ್, ಮಾತಾಜಿಯವರ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಫಾದರ್ಗಳಿಗೆ ಹೇಳ್ತಿರಲ್ಲ, ಎಲ್ಲರೂ ಜನ್ಮ ತಗೊಳ್ಳೋದು ತಾಯಿ ಗರ್ಭದಿಂದ. ಅದಕ್ಕಾಗಿ ನಮಗೆ ಬಹಳ ಪವಿತ್ರವಾದಂತ ಪ್ರೀತಿ, ವಿಶ್ವಾಸ, ಒಳ್ಳೇದು ಮಾಡ್ರಿ ಅಂತ ಯೇಸು ಸ್ವಾಮಿ ನಮಗೆ ಆಶೀರ್ವಾದ ಮಾಡ್ಯಾರ. ಒಳ್ಳೇದು ಮಾಡ್ಲಕ್ಕಾದ್ರೆ ಮಾಡ್ಯಾರ, ಒಳ್ಳೇದು ಮಾಡ್ಲಕ್ಕಾಗಲ್ಲ ಅಂದ್ರೆ ಖರಬರ ಮಾಡ್ಬೇಡ, ಚಲೋ ಮಾಡ್ರಿ ಅಂತ ನಮ್ಮ ಜೀವನದಾಗ ಅಪ್ಪ ಅವ್ರ ಆಶೀರ್ವಾದ, ಗುರುಗಳ ಆಶೀರ್ವಾದ ಸಿಗ್ಲಿ.
ಇಂಥ ಒಂದು ಅದ್ಭುತ ದೇವರ ಆಲಯ ನನಗನ್ಸಿದ ಮಟ್ಟಿಗೆ ಅದು ಬಿಷಪ್ಪು ಅಮ್ಮನವರು ನಮ್ಮ ಎರಡು ನಾರ್ತು ಸೌತ್ ಡಿ ಎಸ್ ಈ ಕಾನ್ಸ್ಟಿಟ್ಯೂನ್ಸಿ ಇದ್ದಂಗೆ ಅವ ಇವು. ಅಮ್ಮನವರು ಬಂದಿದಾರ, ಅವ್ರದೆಲ್ಲ ಮತ್ತೆ ಇಲ್ಲಿಂದು ಪಾಸ್ಟರ್ ಸುರೇಶು, ಇವ್ರದೆಲ್ಲ ಒಂದು ಶ್ರಮನಿಂದ I think this is entirely ये पूरा हैदराबाद कर्नाटक में इतना बड़ा किधर भी नहीं, ये आणदूर में है. ನನಗನ್ಸಿದ ಮಟ್ಟಿಗೆ ನಾನು ನೋಡಿದ್ದೀನಿ, ಶುರು ಹಿಡ್ಕೊಂಡು ಈಗ ಇಪ್ಪತ್ತೈದು ಡಿಸೆಂಬರ್ ಬರ್ತಾ ಇದೆ, ಏನ್ ಕ್ರಿಸ್ಮಸ್ ಹಬ್ಬ. हम लोग मेरे ख्याल से मैं भी पच्चीस तीस साल से यहाँ पे क्रिसमस बनाता हूँ.
शायद उस दिन जो फटाकियां यहाँ पे फूटते, वो जेरूसलम में उतने नहीं फूटते या आणदूर में उतना फूटते। ಅಂದ್ರೆ ಅಷ್ಟೊಂದು ವೈಭವೀಕರಣದಿಂದ ಇಲ್ಲಿ ಹಬ್ಬಗಳಾಗ್ತಾವ.
Because Jesus Christ is honored.
ಯಾಕಂದ್ರೆ ಯೇಸು ಕ್ರಿಸ್ತನು ಮಹಿಮೆ ಹೊಂದಿಕೊಂಡಿದ್ದರಿಂದ ನಮ್ಮೆಲ್ಲರಿಗೆ ಮಹಿಮೆ ಆಗಿದೆ, ನಮಗೆ ಗೌರವ ಸಿಕ್ಕಿದೆ.
While saying all this, I would, I would like to congratulate all of you for celebrating sixtieth year of this worship place, the church building.
ಇದನ್ನು ಹೇಳುವಾಗ ಈ ಒಂದು ಅರವತ್ತನೇ ವರ್ಷದ ಈ ಒಂದು ಸೆಲೆಬ್ರೇಷನ್ ಮಾಡುವಂತ ನಿಮ್ಮೆಲ್ಲರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
sixty years have passed.
ಅರವತ್ತು ವರ್ಷಗಳು ಕಳೆದು ಹೋದವು.
When I entered in the church, the old church building,
ನಾವು ಹಳೆಯ ಒಂದು ಸ- ಚರ್ಚಿನಲ್ಲಿ ಒಳಗೆ ಪ್ರವೇಶ ಮಾಡಿದಾಗ
it looked very small.
ಅದು ಬಹಳ ಚಿಕ್ಕದಾಗಿ ಕಾಣಿಸ್ತದೆ.
And now I was wondering why it is so small.
ನನಗೆ ಆಶ್ಚರ್ಯ ಆಯ್ತು, ಯಾಕೆ ಇದು ಬಹಳ ಚಿಕ್ಕದಾಗಿದೆ ಎಂಬುದಾಗಿ.
Because I am very passionate about the small churches.
ಯಾಕಂದ್ರೆ ನಾನು ಈ ಸಣ್ಣ ಆಲಯಗಳ ಆ, ಕುರಿತಾಗಿ ನಾನು ಬಹಳ ಕಾಳಜಿಯುಳ್ಳವನಾಗಿದ್ದೇನೆ.
I was looking in the Google, where is the smallest church in the world?
ನಾನು ಈ ಒಂದು ಗೂಗಲ್ ಅಲ್ಲಿ ಹುಡುಕಾಡ್ತಾ ಇದ್ದೆ, ಪ್ರಪಂಚದಲ್ಲಿ ಅತಿ ಚಿಕ್ಕದಾಗಿರುವಂತಹ ಸಭೆ ಎಲ್ಲಿದೆ ಎಂಬುದಾಗಿ.
I found a church, a chapel in a Canada near the Niagara Fall. It is between the Canada and the America border.
ನಾನು ಅದನ್ನ ಅಮೆರಿಕದ ಈ ನೈಜ- ನೈಜೀರಿಯಾ ಈ ಒಂದು ಫಾಲ್ನ ಮಧ್ಯದಲ್ಲಿ ಅದನ್ನ ಕಂಡುಕೊಂಡೆನು.
And that is thirteen by eight.
ಅದು ಹದಿಮೂ
thirteen feet length and eight feet breadth.
ಹದಿಮೂರು ಫೀಟ್ ಉದ್ದ ಇದೆ ಮತ್ತು ಎಂಟು ಫೀಟ್ ಅಗಲ ಇದೆ.
But the beauty of the chapel, the beauty of the church attracts the whole world.
ಆದ್ರೆ ಅದರ ಒಂದು ಸುಂದರತ್ವ ಇಡೀ ಪ್ರಪಂಚಕ್ಕೆ ಆಕರ್ಷ ಮಾಡಿಕೊಳ್ತದೆ.
And I could see the replica of that church here.
ಆ ಒಂದು ಸಭೆಯ ಪ್ರತಿಬಿಂಬವನ್ನು ನಾನು ಇಲ್ಲಿ ನೋಡಿದ್ದೇನೆ.
But the question is glory.
ಈ ಒಂದು ಸ್ಥಳವು ದೇವರ ಮಹಿಮೆಯಿಂದ ಆವರಿಸಲ್ಪಟ್ಟಿದೆ.
Your praise and your singing has elevated the spirit to God.
ನಿಮ್ಮ ಒಂದು ಸಂಗೀತ ಕೀರ್ತನೆಗಳು ದೇವರ ಮಹಿಮೆ ಕಡೆ ಎತ್ತಲ್ಪಟ್ಟಿದೆ.
This is the day God has made for you, the children of God, the faithful, faithful ones of Saint Paul Methodist Church, Anadur.
ಈ ಒಂದು ದಿವಸ ದೇವರ ಮಕ್ಕಳಾಗಿರುವಂತಹ ನಿಮಗೆ ನೇಮಿಸಲ್ಪಟ್ಟಿದೆ.
This is the time that we give thanks and glory to God for having completed the journey of last sixty years with faithfulness of God and our faith to God.
ದೇವರ ಅತಿ ಪ್ರಾಮುಖ್ಯವಾಗಿರುವಂತಹ ನಂಬಿಗಸ್ತಿಗಾಗಿ ಮತ್ತು ಅರವತ್ತು ಕಳೆದ ಅರವತ್ತು ವರ್ಷಗಳಿಂದಲೂ ನಿಮ್ಮ ಜೀವನದಲ್ಲಿ ಕಾರ್ಯ ಮಾಡೋದಕ್ಕಾಗಿ ದೇವರಿಗೆ ವಂದನೆ ಸಲ್ಲಿಸ್ತೇವೆ.
Before I bring the word of God unto you, I would like to thank the organizers of this church of Andur, Pastor Suresh, his wife, and the leaders here of this church, the committee, Mister Devadas, his family, and Swamidas, and all the young team who have taken the initiative to have this gracious occasion today.
ನಾನು ದೇವರ ವಾಕ್ಯವನ್ನು ಹಂಚುವುದಕ್ಕಿಂತ ಮುಂಚಿತವಾಗಿ ಇಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಎಲ್ಲ ವ್ಯಕ್ತಿಗಳಿಗೆ ಮತ್ತು ಪ್ರತ್ಯೇಕವಾಗಿ ಪಾಸ್ಟರ್ ಸುರೇಶ್ ಮತ್ತು ಅವರ ಪ್ರಿಯ ಪತ್ನಿ ದೇವದಾಸ್, ಸ್ವಾಮಿದಾಸ್, ಹೀಗೆ ಅವರ ಎಲ್ಲ ತಂಡದವರಿಗೆ ನಾನು ವಂದನೆ ಸಲ್ಲಿಸ್ತೇನೆ.